ಹಾಯ್ ಎಲ್ಲರಿಗೂ ನಮಸ್ಕಾರ. ನವರಾತ್ರಿ ಟೈಮಲ್ಲಿ ಮಾಡಿರುವಂತಹ ಮಿನಿ ವ್ಲಾಗ್ ಇದು. ಈ ಬಾರಿ ನವರಾತ್ರಿಗೆ ನಾವು ಒಂದು ದಿವಸ ಪೊಳಲಿಗೆ ಮತ್ತು ಮತ್ತೊಂದು ದಿವಸ ನಮ್ಮ ಕಾರಿಂಜೇಶ್ವರ ದೇವಸ್ಥಾನಕ್ಕೆ ಹೋಗಿದ್ದೆವು. ಲಾಸ್ಟ್ ಇಯರ್ ನಾನು ಉಷಕ್ಕನವರ ಜೊತೆ ಪೊಳಲಿಗೆ ಹೋಗಿದ್ದೆ. ಈ ಬಾರಿ ನವರಾತ್ರಿ ಟೈಮಲ್ಲಿ ಪಾರ್ವತಕ್ಕನವರ ಜೊತೆ ಪೊಳಲಿಗೆ ಹೋಗಿರುವಂಥದ್ದು. ಸಂಜೆ ಹೊತ್ತಲ್ಲಿ ಹೋಗಿರುವಂಥದ್ದು, ನವರಾತ್ರಿ ಎಂಟನೆಯ ದಿವಸ. ದೇವಸ್ಥಾನದ ಒಳಗೆ ಹೋಗಿ ರಾಜರಾಜೇಶ್ವರಿ ಅಮ್ಮನವರ ದರ್ಶನ ಎಲ್ಲ ಮಾಡಿಕೊಂಡು ಬಂದು ಹೊರಗೆ ಈಗ ಸುಮ್ಮನೆ ಹಾಗೆ ಫೋಟೋ ತೆಗೆಯುವ ಅಂತ ಫೋಟೋ ತೆಗೆಸ್ಕೊಳ್ತಾ ಇದ್ದೇವೆ. ನಿಮ್ಗೆ ಗೊತ್ತಿರುವ ಹಾಗೆ ದೇವಸ್ಥಾನದ ಒಳಗೆ ನಾವು ವಿಡಿಯೋ ಮಾಡುವ ಹಾಗಿಲ್ಲ, ಹಾಗಾಗಿ ನಾನು ಮಾಡಲಿಕ್ಕೆ ಹೋಗಲಿಲ್ಲ, ಹೊರಗೆ ಸುಮ್ಮನೆ ಹಾಗೆ ಮಾಡಿರುವಂಥದ್ದು. ಹಾಗೆಯೇ ಇಲ್ಲಿ ಸ್ವಲ್ಪ ಫೋಟೋ ಎಲ್ಲ ಹಿಡಿದುಕೊಂಡು ದೇವರ ದರ್ಶನ ಎಲ್ಲ ಆದ ನಂತರ ಫೋಟೋ ಹಿಡ್ಕೊಂಡು ಹಾಗೆಯೇ ಸಾಂಸ್ಕೃತಿಕ ಕಾರ್ಯಕ್ರಮ ನಡೀತಾ ಇತ್ತು, ಅಲ್ಲಿಗೆ ಹೋದೆವು. ಅಲ್ಲಿ ಸ್ವಲ್ಪ ಹೊತ್ತು ಕೂತು ಅದಾದ ನಂತರ ಭೋಜನ ಶಾಲೆಗೆ ಹೋಗಿ ಅಲ್ಲಿ ಊಟ ಎಲ್ಲ ಮಾಡಿಬಿಟ್ಟು ಅಲ್ಲಿಂದ ನಾವು ಹೊರಟೆವು. ಆಮೇಲೆ ಸ್ವಲ್ಪ ಸ್ನ್ಯಾಕ್ಸು ಅದೆಲ್ಲ ತಿಂದ್ಕೊಂಡು ಈಚೆಗೆ ಬಂದೆವು. ಇದು ನೆಕ್ಸ್ಟ್ ಡೇ ನಾನು ಚಂದ್ರಕ್ಕನ ಜೊತೆ ನಮ್ಮ ಗ್ರೂಪಿನವ್ರದ್ದು ಭಜನೆ ಇತ್ತು ನವರಾತ್ರಿ ಲೆಕ್ಕದಲ್ಲಿ, ಅದಕ್ಕೆ ಅಂತ ನಮ್ಮ ಕಾರಿಂಜೇಶ್ವರ ದೇವಸ್ಥಾನಕ್ಕೆ ಹೋಗಿರುವಂಥದ್ದು. ಇಲ್ಲಿ ಭಜನೆದೆಲ್ಲ ಏನು ವೀಡಿಯೋ ಮಾಡಲಿಕ್ಕೆ ಹೋಗಲಿಲ್ಲ. ಹಾಗೆಯೇ ನೋಡಿ ನಮ್ಮ ಗ್ರೂಪಿನವರ ಜೊತೆ ಸುಮ್ಮನೆ ಹಾಗೆ ಸೆಲ್ಫಿ ಇಟ್ಕೊಳ್ತಾ ಇದ್ದೆವು. ಹಾಗೆಯೇ ಕುಮಾರಿ ಪೂಜೆ ಎಲ್ಲ ನಡೆಯಿತು. ಇದಾದ ನಂತರ ಅಲ್ಲಿ ಕೂಡ ಅಷ್ಟೇ ರಾತ್ರಿ ಹೊತ್ತಿನ ಊಟ ಎಲ್ಲ ಮುಗಿಸಿ ನಾವು ವಾಪಸ್ ಬಂದೆವು. ಇದಾಗಿತ್ತು ನವರಾತ್ರಿ ಟೈಮಲ್ಲಿ ಮಾಡಿರುವಂತಹ ಮಿನಿ ವ್ಲಾಗ್. ಈ ವ್ಲಾಗ್ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ.